Kolar ತಾಲೂಕಿನ ಸೂಲೂರು ಮುಖ್ಯ ರಸ್ತೆಯಲ್ಲಿರುವ ಚೌಡದೇನಹಳ್ಳಿ ನರಸಾಪುರ ಹೋಬಳಿಯಲ್ಲಿ ನೆಲೆಸಿರುವ ಶ್ರೀಕ್ಷೇತ್ರ ನಾಗಲಾಂಬಿಕೆ ದೇವಿ ದೇವಾಲಯದಲ್ಲಿ ಶುಕ್ರವಾರದ ವಿಶೇಷ ಪೂಜೆ ಅದ್ಧೂರಿಯಾಗಿ ನಡೆಯಿತು. ಪ್ರತಿ ಶುಕ್ರವಾರದಂದು ಗಣಪತಿ ಪೂಜೆ, ಪುಣ್ಯಾಹ, ರಕ್ಷಾಬಂಧನ, ಅಭಿಷೇಕ, ನವಗ್ರಹ ಪೂಜೆ, ವಾಸ್ತುಹೋಮ, ತ್ರಿಮೂರ್ತಿ ಹೋಮ, ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ ನಂತರ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದರು. ಬಾಲಸುಬ್ರಹ್ಮಣ್ಯಂ, ಅವಲಹಳ್ಳಿ, ಲತಾ, ಅಬೂಬ್ಕರ್, ಕೆಆರ್ಪುರಂ, ಕಲ್ಕೆರೆ ಚಂದ್ರಪ್ಪ ಮುಂತಾದ ಭಕ್ತರು ಪೂಜಾ ಕಾರ್ಯಗಳಲ್ಲಿ ಪಾಲ್ಗೊಂಡು ದೇವಸೇವೆಯನ್ನ ನೆರವೇರಿಸಿ ದೇವಾಲಯದ ಶಕ್ತಿ ಮತ್ತು ಪವಾಡಗಳನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು.
ಒಳಗಡೆ ಆಗೋಗಿದೆ.
ಈಗ ನೋಡ್ತೀನಿ. ತಗೊಂಡು ಏನಂತ ಅಯ್ಯೋ ಅಪ್ಪ ಯಪ್ಪ, ಇಲ್ಲ ಇಲ್ಲಿ ಬಾರ. ಏನಮ್ಮ? ಆಚೆಗೆ ಬರ್ಬೇಕಾ? ಆಚೆಗೆ
ಅಲ್ಲೇ ಮಾತಾಡಿ, ಅಲ್ಲೇ ಮಾತಾಡಿ.
ಅಜ್ಜಿ ತಗೋ, ತಗೊಂಡ್ರಾ? ತಗೋ ತಗೋ ಮಹೇಶ, ತೋರ್ತೀರಿ. ಅದೇನು ಕೈಗೆ ಬೆಂಕಿನೇ. ಆಯ್ತು ಆಯ್ತು ಆಯ್ತು. ಕೋಲಾರ ತಾಲೂಕು ನರಸಾಪುರ ಹೋಬಳಿ. ಇಲ್ಲಿ 13 ವರ್ಷದಿಂದ ಪೂಜೆ ಮಾಡ್ತಿದ್ವಿ. ಇಲ್ಲಿ ಎಲ್ಲ ಬಂದಿರೋ ಭಕ್ತಾದಿಗಳಿಗೆ ಎಲ್ಲರಿಗೂ ಎಲ್ಲ ಸೌಕರ್ಯ ಸೌಲಭ್ಯಗಳು ನಡೀತಾ ಇದೆ. ಪ್ರತಿಯೊಂದು ವಿಚಾರನೂ ಎಲ್ಲನೂ ಕ್ಲಿಯರ್ ಆಗುತ್ತೆ ಇಲ್ಲಿ. ಏನೇ ಕಷ್ಟಕ್ಕೆ ಬಂದರೂ, ಮಕ್ಕಳಾಗಿಲ್ಲ ಅಂದರೆ, ಗಂಡ ಹೆಂಡತಿ ಮತ್ತು ಏನೇ ಸಮಾಚಾರ ಆಗಿದ್ರೂ ಎಲ್ಲನೂ ಸರಿ ಬರುತ್ತೆ ಇಲ್ಲಿ. ಮಂಗಳವಾರ 11 ಗಂಟೆ, ಮಹಾಮಂಗಳವಾರ 11, 11:30 ಇರುತ್ತೆ ಶುಕ್ರವಾರ.
ಮಹಾಮಂಗಳೂರು.